ಎಲ್ರಿಗೂ ನಮಸ್ಕಾರ. ಶ್ರೀ ಮಹಾಗಣಪತಿ ಆಂಗ್ಲ ಮಾಧ್ಯಮ ಶಾಲೆಯ ಈ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಆಗಿರುವಂಥ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರೇ, ವೇದಿಕೆಯಲ್ಲಿರುವ ನನ್ನ ಆತ್ಮೀಯ ಮಿತ್ರರು, ಬೆಳ್ತಂಗಡಿ ಕ್ಷೇತ್ರದ ಶಾಸಕರು ಆಗಿರುವಂಥ ಶ್ರೀ ಹರೀಶ್ ಪೂಂಜಾ ಅವರೇ, ಸುಳ್ಯದ ಜನಪ್ರಿಯ ಶಾಸಕಿಯಾಗಿರುವಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರೇ, ವೇದಿಕೆಯಲ್ಲಿರುವ ಕುಶಾಲಪ್ಪ ಗೌಡ್ರೆ, ಪ್ರಸಾದ್ ಕುಮಾರ್ ಶೆಟ್ರೆ, ಈ ಸಂಸ್ಥೆಯ ಉಪಾಧ್ಯಕ್ಷರಾಗಿರುವಂಥ ಸತೀಶ್ ರಾವ್ ಅವರೇ, KM Krishna ಭಟ್ರೆ, ಕೃಷ್ಣ ಶೆಟ್ಟಿ ಕಡಬ ಅವರೇ, ಹರೀಶ್ ರಾವ್ ಅವರೇ, ಬಾಲಣ್ಣದ ಹೆಸರು ಹೇಳಿದೆ, ವೇದಿಕೆಯಲ್ಲಿರುವಂಥ ಶ್ರೀ ಕೃಷ್ಣರಾಜ್ ಅವರೇ, ರಾಧಾಕೃಷ್ಣ ನಾಯಕ್ ಅವರೇ, ಶಿವಪ್ರಸಾದ್ ಅವರೇ, ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಸೌತಡ್ಕ ಮಹಾಗಣಪತಿಯ ಆಶೀರ್ವಾದವನ್ನು ಬೇಡ್ತಾ ಇಂಥ ಒಂದು ಗ್ರಾಮೀಣ ಪರಿಸರದಲ್ಲಿ ಇವತ್ತು ಒಂದು ಉತ್ತಮ ಕೆಲಸಕ್ಕೆ ನಾವೆಲ್ಲ ಮುಂದಡಿ ಇಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಆ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋದು, ಅತ್ಯಂತ ಶೀಘ್ರ ಈ ಕಟ್ಟಡ ಎಲ್ಲರ ಸಹಕಾರದೊಂದಿಗೆ, ಮಹಾಗಣಪತಿಯ ಆಶೀರ್ವಾದದೊಂದಿಗೆ ನಾವು ಯಾವ ಅಪೇಕ್ಷೆಯನ್ನು ಇಟ್ಟಿದ್ದೇವೋ, ಯಾವ ಕನಸನ್ನು ಹೊತ್ತು ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ, ಅದೆಲ್ಲ ಸಾಕಾರ ಆಗಲಿ ಆ ಮಹಾಗಣಪತಿ ಆಶೀರ್ವಾದದೊಂದಿಗೆ, ನಮ್ಮೆಲ್ಲರ ಸಹಕಾರದಂತೆ ಒಂದಿಗೆ ಅನ್ನುವಂಥದ್ದನ್ನು ಮೊತ್ತ ಮೊದಲಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾವೆಲ್ಲ ಒಂದು ಉತ್ತಮ ಸಮಯದಲ್ಲಿ ಇದ್ದೇವೆ. ನಮ್ಮ ಪ್ರಧಾನಮಂತ್ರಿಗಳು 2014ರಲ್ಲಿ ಒಳ್ಳೆಯ ದಿನಗಳ ಕನಸನ್ನು ಇಟ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಕಳೆದ 11 ವರ್ಷದಲ್ಲಿ ಈ ಕನಸುಗಳು ನನಸಾಗ್ತಾ ಇರುವುದನ್ನು ನಮ್ಮೆಲ್ಲರ ಕಣ್ಣ ಮುಂದೆ ನಾವು ನೋಡ್ತಾ ಇದ್ದೇವೆ. ಇವತ್ತು ಅಲ್ಲಿ ಉಲ್ಲೇಖ ಮಾಡಿದರು, 2 ಸಲ ನನಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಸಿಕ್ತು. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ವಿಶ್ವಾಸದಿಂದ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಡೀ ವಿಶ್ವ ಭಾರತದ ಬಗ್ಗೆ ಒಂದು ಗೌರವ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ, ಭಾರತದ ಆವಿಷ್ಕಾರಗಳ ಬಗ್ಗೆ ಗೌರವ, ಭಾರತ ಇನ್ನು ಮುಂದಿನ ದಿವಸಗಳಲ್ಲಿ ಜಗತ್ತಿಗೆ ಯಾವ ರೀತಿಯ ಒಂದು ನಾಯಕತ್ವವನ್ನು, ಯಾವ ರೀತಿಯ ಒಂದು ದಿಕ್ಕನ್ನು ಕೊಡ್ತದೆ ಅನ್ನುವಂಥದ್ದನ್ನು ಅತ್ಯಂತ ವಿಶ್ವಾಸದ ಜೊತೆಗೆ ಒಂದು ಒಂದು ಹೊಸ ಕುತೂಹಲದೊಂದಿಗೆ ಭಾರತದ ಕಡೆ ನೋಡ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಂದರೆ, ಭಾರತದಲ್ಲಿರುವಂಥ ಒಂದು 140 ಕೋಟಿ ಜನಸಂಖ್ಯೆ ಒಂದು ಕಡೆ ಆದರೆ, ಸನಾತನವಾದ ಸಂಸ್ಕೃತಿ ಆಧಾರದಲ್ಲಿ ನಾವು ಪ್ರಜಾಪ್ರಭುತ್ವದ ಮೌಲ್ಯದೊಂದಿಗೆ ಕಳೆದ 75 ವರ್ಷದಲ್ಲಿ ಹೇಗೆ ಬೆಳೆದು ನಿಂತಿದೆ ಅನ್ನುವಂಥದ್ದು ಕೂಡ ಒಂದು ಕಾರಣ ಆಗಿದೆ. ವಿಶ್ವ ಭಾರತದ ಕಡೆಗೆ ಅತ್ಯಂತ ಕೌತುಕದ ದೃಷ್ಟಿಯಿಂದ ನೋಡ್ತಾ ಇದೆ. 2047ರಲ್ಲಿ ನಾವೊಂದು ವಿಕಸಿತ ಭಾರತ ಆಗಬೇಕು ಅನ್ನುವಂಥ ಕನಸನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೇವೆ. ಆದರೆ ಇದಕ್ಕೆ ಫೌಂಡೇಶನ್ ಏನಂದರೆ ಹೆಲ್ತ್ ಮತ್ತು ಎಜುಕೇಷನ್, ಎರಡು ವಿಷಯಗಳು ಫೌಂಡೇಶನ್ ಆಗಬೇಕಾಗಿದೆ. ನಮ್ಮ ಪ್ರಧಾನಮಂತ್ರಿಗಳು ಆರೋಗ್ಯ ಕ್ಷೇತ್ರದಲ್ಲಿ ಏನು ಯೋಚನೆ ಮಾಡಿದ್ದಾರೆ ಅಂದರೆ, ಆರೋಗ್ಯ ಕ್ಷೇತ್ರ ಕ್ವಾಲಿಟಿ ಆರೋಗ್ಯ ಕೊಡಬೇಕು, ಎಫೋರ್ಡೆಬಲ್ ಆರೋಗ್ಯ ಕೊಡಬೇಕು ಮತ್ತು ಯೂನಿವರ್ಸಲ್ ಆಗಿ ಸಿಗಬೇಕು. ಅಂದರೆ ಎಲ್ಲ ಸಾರ್ವತ್ರಿಕವಾಗಿ ಎಲ್ರಿಗೂ ಆರೋಗ್ಯ ಸಿಗಬೇಕು, ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಸಿಗಬೇಕು ಮತ್ತು ಅದು ಕ್ವಾಲಿಟಿಯಾದ ಆರೋಗ್ಯ ಇರಬೇಕು ಅನ್ನುವಂಥದ್ದು. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಶಿಕ್ಷಣ ಕ್ಷೇತ್ರ ಎಲ್ಲರಿಗೂ ಯೂನಿವರ್ಸಲ್ ಆಗಿ ಸಿಗಬೇಕು ಮತ್ತು ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ, ಜಗತ್ತಿನ ರಿಕ್ವೈರ್ಮೆಂಟ್ಸ್ಗೆ ಅನುಗುಣವಾಗಿ ಶಿಕ್ಷಣ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ಅಮೂಲಾಗ್ರವಾಗಿ ಪಾಲಿಸಿ ದೃಷ್ಟಿಯಿಂದ, ಇನ್ಫ್ರಾಸ್ಟ್ರಕ್ಚರ್ ದೃಷ್ಟಿಯಿಂದ ಮತ್ತು ಸ್ಕಿಲ್ಡ್ ಮ್ಯಾನ್ ಪವರ್ ಆಗಬೇಕಾದಂಥ ದೃಷ್ಟಿಯಿಂದ ಯೋಚನೆಗಳನ್ನು ಮಾಡಿಕೊಂಡು ಕಳೆದ 11 ವರ್ಷದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ಆದರೂ ಕೂಡ ತುಂಬ ವಿಷಯಗಳೇ ನಮ್ಮ ಗಮನಕ್ಕೆ ಬರಲಿಕ್ಕೆ ಪ್ರಾರಂಭ ಆಗಿದೆ. ಇನ್ ಟರ್ಮ್ಸ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ನೋಡಿದರೆ ಕಳೆದ 11 ವರ್ಷದಲ್ಲಿ ಹೈಯರ್ ಎಜುಕೇಷನ್ನಲ್ಲಿ ಮಾತ್ರ ನೋಡಿದರೆ ನಾವು IITs, IIMs, AIIMS ಅಂತ ನಾವೇನು ಕರಿತಾ ಇದ್ದೀವೋ ಅಥವಾ ಸೆಂಟ್ರಲ್ ಯೂನಿವರ್ಸಿಟಿಗಳಂತ ಏನು ಕರಿತಾ ಇದ್ದೀವೋ ಅದನ್ನು ಎಲ್ಲ ರಾಜ್ಯಗಳಲ್ಲಿ ಒಂದು IIT ಮತ್ತು IIM ಮತ್ತು ಏಮ್ಸ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಯೋಚನೆ ಮಾಡಿಕೊಂಡು ಒಂದು ಟ್ರಾನ್ಸ್ಫಾರ್ಮೇಷನಲ್ ಆದ ಬದಲಾವಣೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಹಾಗಾಗಿ ನಾನಿಲ್ಲಿ ಸೇರಿರುವಂಥ ಎಲ್ಲರಲ್ಲಿಯೂ ವಿನಂತಿಯನ್ನು ಮಾಡೋದು, ನಾವೆಲ್ಲ ಒಂದು ನಿರ್ಣಾಯಕವಾದ ಕಾಲಘಟ್ಟದಲ್ಲಿ ಇದ್ದೇವೆ. ಭಾರತ ಇವತ್ತು ವಿಶ್ವದ ಅತ್ಯಂತ ಯುವ ರಾಷ್ಟ್ರ ಅಂತ ನಾವೆಲ್ಲ ಕರಿತೇವೆ. ಭಾರತದಲ್ಲಿ ಇವತ್ತು 60% ಹೆಚ್ಚಿನ ಜನರು 35 ವರ್ಷದ ಒಳಗಿನ ಪ್ರಾಯದವರು ಅಂತ ನಾವು ಹೇಳ್ತೇವೆ. ಆದರೆ ನಾವು ಈ ಮ್ಯಾನ್ ಪವರನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳದಿದ್ದರೆ, ಸರಿಯಾದ ರೀತಿಯಲ್ಲಿ ಅವರಿಗೆ ಸ್ಕಿಲ್ ಟ್ರೈನಿಂಗ್, ವೊಕೇಶನಲ್ ಟ್ರೈನಿಂಗ್ ಮತ್ತು ಸಮಗ್ರವಾದ ಶಿಕ್ಷಣವನ್ನು ಕೊಟ್ಟು ಅವರನ್ನು ಮುಂದಿನ ದಿವಸಗಳಲ್ಲಿ ತಯಾರು ಮಾಡದಿದ್ದರೆ ನಾವು ಸದಾಕಾಲ ಯುವ ರಾಷ್ಟ್ರವಾಗಿ ಉಳಿಯೋದಿಲ್ಲ ಅನ್ನುವಂಥ ಎಚ್ಚರಿಕೆಯ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಕೂಡ ಒಂದು ದಿವಸ ಜಪಾನ್ ಆಗ್ತೇವೆ, ಜರ್ಮನಿ ಆಗ್ತೇವೆ, ನಾವು ಕೂಡ ಒಂದು ದಿವಸ ಮಿಡಲ್ ಏಜ್ ರಾಷ್ಟ್ರವಾಗಿ ಬದಲಾಗ್ತೇವೆ. ಆ ಸಂದರ್ಭದಲ್ಲಿ ನಮ್ಮ ಆರ್ಥಿಕತೆ, ಆ ಸಂದರ್ಭದಲ್ಲಿ ನಮ್ಮ ಸಮಾಜ, ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ಸುಸ್ಥಿರವಾಗಿ ಇರಬೇಕಾದ್ರೆ ಇವತ್ತಿನ ಈ ಯುವ ಪೀಳಿಗೆಗೆ ನಾವು ಅತ್ಯಂತ ಒಳ್ಳೆಯ ರೀತಿಯ ಶಿಕ್ಷಣ, ಸಮಗ್ರವಾಗಿ ಯೋಚನೆ ಮಾಡುವಂಥ ಶಿಕ್ಷಣವನ್ನು ಕೊಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಪರಿಣಾಮಕಾರಿಯಾದ ಪ್ರಯತ್ನಗಳನ್ನು ಒಂದು ಪ್ರೈವೇಟ್ ಎಜುಕೇಷನ್ ಸಿಸ್ಟಮ್ ಕೂಡ ಮಾಡ್ತಾ ಇದೆ. ನಾನು ತುಂಬ ಕಡೆಗಳಲ್ಲಿ ಹೇಳೋದುಂಟು, ದಕ್ಷಿಣ ಕನ್ನಡ ಜಿಲ್ಲೆ ಹೇಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಾದರಿಯ, ಹೇಗೆ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಮಾದರಿಯ, ಅದೇ ರೀತಿಯಲ್ಲಿ ಪ್ರೈವೇಟ್ ಎಜುಕೇಷನ್ ಸಿಸ್ಟಮ್ನಲ್ಲೂ ಒಂದು ಮಾದರಿಯನ್ನು ನಾವು ಸೃಷ್ಟಿಸಿದ್ದೇವೆ. ತುಂಬ ಬದಲಾವಣೆಗಳಾಗಬೇಕಾಗಿದೆ. ಆದರೂ ಕೂಡ ನಾವೆಲ್ಲದಕ್ಕೂ ಸರ್ಕಾರದ ಕಡೆ ಕಾದು ಕೂತ್ಕೊಳ್ಳಿಲ್ಲ. ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ 8 ಮೆಡಿಕಲ್ ಕಾಲೇಜ್ಗಳಿದೆ. ಪ್ರೈವೇಟ್ ಎಜುಕೇಷನ್ ಸಿಸ್ಟಮನ್ನು ನೀವು ಹೋದಲ್ಲಿ ಬಂದಲ್ಲಿ ನೋಡಿದರೆ ಒಂದು ಮಾದರಿ ರೀತಿಯ ಪ್ರೈವೇಟ್ ಎಜುಕೇಷನ್ ಸಿಸ್ಟಮನ್ನು ನಾವು ಸೃಷ್ಟಿಸಿಕೊಟ್ಟಿದ್ದೇವೆ. ಇವತ್ತು ಅದಕ್ಕೆ ಹೊಸ ಆಯಾಮವನ್ನು ಸ್ಕಿಲ್ ಮತ್ತು ವೊಕೇಶನಲ್ ಟ್ರೈನಿಂಗ್ ದೃಷ್ಟಿಯಿಂದ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. NEP ಒಂದು ಕಡೆ ಸರ್ಕಾರದ ಕಡೆಯಿಂದ ಆಗ್ತಾ ಇದ್ದರೂ ಕೂಡ ನಮ್ಮ ಕರಿಕ್ಯುಲಮ್ನಲ್ಲಿ ನಾವು ಸ್ಕಿಲ್ ಮತ್ತು ವೊಕೇಶನಲ್ ಟ್ರೈನಿಂಗನ್ನು ಹೇಗೆ ಮಾಡ್ಬೋದು ಅನ್ನುವಂಥದ್ದನ್ನು ಒಂದು ಪರಿಣಾಮಕಾರಿ ರೀತಿಯಲ್ಲಿ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ ಮತ್ತು ಹೆತ್ತವರು ಇದಕ್ಕೆ ದೊಡ್ಡ ರೀತಿಯ ಬೆಂಬಲವನ್ನು ಕೂಡ ಕೊಡಬೇಕಾದ ಅನಿವಾರ್ಯತೆ ಕೂಡ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೊಲ್ಪು ಕಾರ್ಯಕ್ರಮದ ಬಗ್ಗೆ ಉಲ್ಲೇಖ ಮಾಡಿದರು. ಬೊಲ್ಪು ಕಾರ್ಯಕ್ರಮ ಎಲ್ರಿಗೆ ಬೊಲ್ಪು ಕೊಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆದರೆ ನಮ್ಮ ಪ್ರಯತ್ನ ಏನಂದರೆ ಮುಂದಿನ 5 ವರ್ಷದಲ್ಲಿ ಒಂದು 50 ಯಶೋಗಾಥೆಗಳನ್ನು ಮಂಗಳೂರಿನಿಂದ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇಡೀ ಜಗತ್ತಿಗೆ ತಿಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥದ್ದು ನಮ್ಮ ಪ್ರಯತ್ನ. ಆ ದೃಷ್ಟಿಯಿಂದ ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಹೊಸ ಯೋಚನೆಗಳು ಯಾರಾದರೂ ಇದ್ದರೆ, ಹೊಸ ಬಿಸ್ನೆಸ್ ಐಡಿಯಾಗಳು ಯಾರ ಹತ್ರ ಆದರೂ ಇದ್ದರೆ ಅದಕ್ಕೆ ಒಂದು ಮೆಂಟರನ್ನು ಫಿಕ್ಸ್ ಮಾಡಿ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡುವ ದೃಷ್ಟಿಯಿಂದ ನಾವೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಬೇಕು, ಒಂದು 1,000ಕ್ಕಿಂತಲೂ ಮಿಕ್ಕಿನ ಅಪ್ಲಿಕೇಶನ್ಗಳು ಬಂದಿದೆ. 1,000ಕ್ಕಿಂತಲೂ ಮಿಕ್ಕಿದ ಅಪ್ಲಿಕೇಶನ್ಗಳು ಬಂದಿದೆ. ಅದರಲ್ಲಿ ಎಲ್ಲವನ್ನು ಸೆಲೆಕ್ಟ್ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ನಾವು ಒಂದಷ್ಟು ವ್ಯವಸ್ಥೆಗಳನ್ನು ಸೆಲೆಕ್ಟ್ ಮಾಡ್ತೇವೆ. ಆದರೆ ನಮ್ಮ ಉದ್ದೇಶ ಇರುವಂಥದ್ದು ಈ ರೀತಿಯ ಯೋಚನೆಗಳು, ಈ ರೀತಿಯ ಪ್ರಯತ್ನಗಳು, ಈ ರೀತಿಯ ರಿಸ್ಕ್ ಟೇಕಿಂಗ್ ಕೆಪಾಸಿಟಿಗಳು, ಹೊಸ ಆಲೋಚನೆಗಳು ನಮ್ಮ ಯುವಕರಲ್ಲಿ, ನಮ್ಮ ಹುಡುಗರಲ್ಲಿ, ನಮ್ಮ ಮಕ್ಕಳಲ್ಲಿ ಬರಬೇಕಾದ ಅವಶ್ಯಕತೆ ಇದೆ. ಮತ್ತು ಆ ರೀತಿ ಯೋಚನೆ ಬರುವಂಥ ಸಂದರ್ಭದಲ್ಲಿ ಅದನ್ನು ಪೋಷಿಸಿ ಬೆಳೆಸುವಂಥ ಕೆಲಸಗಳು ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಆಗಬೇಕಾಗಿದೆ. ವಿಶೇಷವಾಗಿ ಹೆತ್ತವರು ಈ ದೃಷ್ಟಿಯಿಂದ ಯೋಚನೆ ಮಾಡಬೇಕಾಗಿದೆ ಅನ್ನುವಂಥ ದೃಷ್ಟಿಯಿಂದ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಯಾಕೆಂದರೆ ತುಂಬ ಸಲ ಏನಾಗ್ತದೆ ಅಂದರೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2000 ಇಸುವಿಯ ನಂತರ ನಮ್ಮೆಲ್ಲ ಮಕ್ಕಳು IT ಕ್ಷೇತ್ರದ ಕಡೆ, ಎಲ್ಲ ಹೆತ್ತವರಿಗೆ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅನ್ನುವಂಥದ್ದೇ ತಲೆಯಲ್ಲಿ ಬಂದುಬಿಟ್ಟಿದೆ. ಅದು ಅವರ ತಪ್ಪಲ್ಲ. ಆದರೆ ತುಂಬ ಸಲ ಆ ಮಗುವಿಗೆ ಏನು ಬೇಕಾಗಿದೆ ಅನ್ನುವಂಥದ್ದನ್ನು ಕೇಳುವಂಥ ಪ್ರಯತ್ನವೂ ಮಾಡೋದಿಲ್ಲ. ಹೇಳಿದರೆ ಅದನ್ನು ಅಲ್ಲಿ ಚೀಟುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇದನ್ನು ದಯವಿಟ್ಟು ಮಾಡಬಾರ್ದು. ಇವತ್ತಿನ ಮಕ್ಕಳು ನಮಗಿಂತ ಹೆಚ್ಚಿಗೆ ಯೋಚನೆ ಮಾಡಬಲ್ಲಂಥ ಸಾಮರ್ಥ್ಯ ಇರುವವರು, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡವರು, ಹೆಚ್ಚಿನ ಯೋಚನೆ, ಹೆಚ್ಚಿನ ಆಲೋಚನೆ ಇರುವವರು. ಹಾಗಾಗಿ ಅದನ್ನು ಪೋಷಿಸುವಂಥ ಕೆಲಸ, ಬೆಳೆಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಹಲವು ಪ್ರಯತ್ನಗಳು, ಹಲವು ಹೆಜ್ಜೆಗಳಲ್ಲಿ ಇದೊಂದು ದೊಡ್ಡ ಹೆಜ್ಜೆಯನ್ನು ಸೌತಡ್ಕದಲ್ಲಿ ತಾವಿಟ್ಟಿದ್ದೀರಿ. ಖಂಡಿತವಾಗಿಯೂ ಈ ನೆಲದ ದೈವದೇವರ ಆಶೀರ್ವಾದ ಇದಕ್ಕಿರ್ತದೆ, ಊರವರ ಸಹಕಾರ ಇರ್ತದೆ, ವಿಶೇಷವಾಗಿ ದಾನಿಗಳ ಸಹಕಾರವೂ ಇದಕ್ಕೆ ಅಗತ್ಯ ಇದೆ ಅನ್ನುವಂಥದ್ದನ್ನು ಕೂಡ ಮತ್ತೊಮ್ಮೆ ನೆನಪಿಸ್ತಾ, ಎಲ್ಲರ ಸಹಕಾರದೊಂದಿಗೆ ಅತ್ಯಂತ ಶೀಘ್ರದಲ್ಲಿ ಈ ಭಾಗದಲ್ಲಿ ಒಂದು ಮಾದರಿಯಾದಂಥ ಒಂದು ಶಿಕ್ಷಣ ಸಂಸ್ಥೆ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಹೇಗೆ ಬೇರೆಲ್ಲ ಕಡೆಗಳಲ್ಲೂ ಮಾದರಿ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿದೆ, ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಒಂದು ಉತ್ತಮ ಶಿಕ್ಷಣ ಸಂಸ್ಥೆ ಮೂಡಿ ಬರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರದ ಸಚಿವರು HD Kumaraswamy ಅವರು ಭಾಗವಹಿಸಬೇಕಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಭಾಗವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಮುಂದಿನ ದಿವಸಗಳಲ್ಲಿ ನಾವು ಖಂಡಿತವಾಗಿಯೂ ಅವರನ್ನು ಹೋಗಿ ಭೇಟಿಯಾಗಿ ಅವರ ಸಹಕಾರವನ್ನು ಕೂಡ ಈ ಶಿಕ್ಷಣ ಸಂಸ್ಥೆಗೆ ಕೇಳುವಂಥ ಪ್ರಯತ್ನವನ್ನು ನಾವೆಲ್ಲ ಒಟ್ಟಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದಂಥ ಈ ಶಿಕ್ಷಣ ಸಂಸ್ಥೆಯ ಹರೀಶ್ ರಾವ್ ಮತ್ತು ಎಲ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳು, ಧನ್ಯವಾದಗಳು. ನಮ್ಮ ಸೌತಡ್ಕ ಈ ಭಾಗದ ಕೊಕ್ಕಡ, ಕೊಕ್ರಾಡಿ ಭಾಗದ ಎಲ್ಲ ಗ್ರಾಮಸ್ಥರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೇರಿರುವಂಥ ಎಲ್ಲ ಮಕ್ಕಳಿಗೂ ಅಭಿನಂದನೆಗಳು, ಶುಭ ಹಾರೈಕೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.